ಬಸವ ನೋಡ್ಕೋ ಮತ್ತೆ ತಾಯಿ, ನೋಡು ಅಲ್ಲಿ ಎರಡು ಫೋಟೋ ಹಾಕಿದ್ದೀನಮ್ಮ, ಎರಡು ಫೋಟೋ ಇದೆ. ಸೌಜನ್ಯ ಅಂತ ಒಂದು ಫೋಟೋ ಹಾಕಿದ್ದು ನೋಡಿ. ಈ ಕಡೆ ನ್ಯಾಯ ಸಿಗುತ್ತಾ ಅಥವಾ ಈ ಕಡೆ ನ್ಯಾಯ ಸಿಗೋದಿಲ್ವಾ? ನೋಡಿ ಆ ಕಡೆ, ಆ ಕಡೆ ಅದು. ಇವತ್ತು ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದು ನಿಮ್ಮ ಹತ್ರ ನಾವು ಪ್ರಶ್ನೆ ಕೇಳೋದಕ್ಕೆ ಬಂದಿದ್ದೀವಿ. ಇಡೀ ರಾಜ್ಯ ಜನರು ಇವತ್ತು ದೇಶ ಜನರು ಕೂಡ ಆ ಪ್ರಶ್ನೆಗೆ ಕಾಯ್ತಾ ಇದ್ದಾರೆ. ನೀವು ಯಾವ ಕಡೆ ಹೋಗ್ತೀರಾ? ಈ ಕಡೆ ಹೋದ್ರೆ ನ್ಯಾಯ ಸಿಗುತ್ತೆ, ಆ ಕಡೆ ಹೋದ್ರೆ ನ್ಯಾಯ ಸಿಗಲ್ಲ ಅಂತಿದೆ. ನೀವು ಯಾವ ಕಡೆ ಹೋದ್ರೂ ಪರವಾಗಿಲ್ಲ, ಒಟ್ಟಲ್ಲಿ ನಮ್ಗೆ ಇವತ್ತು ಸೌಜನ್ಯದ ಬಗ್ಗೆ ಒಂದಷ್ಟು ಉತ್ತರ ಕೊಡೋದಕ್ಕೆ ನಿಮ್ಮ ಹತ್ರ ಬಂದಿದ್ದೀವಿ. ನಮಗೆ ನ್ಯಾಯ ಕೊಡುತ್ತಾ ಇಲ್ವಾ ನೋಡ್ಬೇಕು. ಈ ಕಡೆ ಹೋದ್ರೆ ನ್ಯಾಯ ಸಿಗುತ್ತೆ, ಆ ಕಡೆ ಹೋದ್ರೆ ನ್ಯಾಯ ಸಿಗಲ್ಲ ಅಂತ ಎರಡು ಫೋಟೋ ಹಾಕಿದ್ದೀವಿ. ಆ ಎರಡು ಫೋಟೋ ಹತ್ರ ಬಾ ಬಾ ಬಾಮ್ಮ, ಇನ್ನೂ ಇದೆ ಬಾ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ, ಹೋಗಿ ಬಾ. ಒಟ್ನಲ್ಲಿ ನ್ಯಾಯ ಸಿಗ್ತದ ಇಲ್ವೋ ಗೊತ್ತಿಲ್ಲ, ನೀವು ಓಡ್ತಾ ಇದ್ದೀರಾ. ಒಟ್ನಲ್ಲಿ ಬಸವ ಏನೋ ಸ್ವಲ್ಪ ನ್ಯಾಯ ಸಿಗೋ ತರ ಕಾಣ್ತಾ ಇದೆ. ಇರ್ಲಿ, ಎರಡು ಕಡೆ ಇದೆ. ನೀವು ಯಾವ ಕಡೆ ಹೋಗ್ತೀರಾ, ಈ ಕಡೆ ಹೋಗ್ತೀರೋ ಅಥವಾ ಆ ಕಡೆ ಹೋಗ್ತೀರೋ? ಯಾಕಂದ್ರೆ ನೀವು ಸುಮಾರು ಎಪಿಸೋಡ್ ನಮ್ಗೆ ಕೊಟ್ಟಿದ್ದೀರಾ, ಸಕ್ಸಸ್ ಆಗಿದೆ. ನೀವು ನಮಗೆ ಸುಮಾರು ಎಪಿಸೋಡ್ ಸಕ್ಸಸ್ ಆಗಿದೆ. ಇವತ್ತು ಈ ಒಂದು ಸೌಜನ್ಯದ ಬಗ್ಗೆ ನಮ್ಗೊಂದಷ್ಟು ಉತ್ತರ ಕೊಟ್ರೆ ಅದೇ ನಮ್ಗೊಂದು ತೃಪ್ತಿ ಆಗ್ತದೆ. ಸುಮಾರು ಜನರು ಇವತ್ತು ಕಾಯ್ತಾ ಇದ್ದಾರೆ, ಇಡೀ ರಾಜ್ಯದ ಜನರು ಕೂಡ. ಆದ್ರೆ ಇವತ್ತು ನಮಗೆ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ? ಈ ಕಡೆ ಹೋದ್ರೆ ನ್ಯಾಯ ಸಿಗುತ್ತೆ, ಆ ಕಡೆ ಹೋದ್ರೆ ನ್ಯಾಯ ಸಿಗೋದಿಲ್ಲ. ಎರಡು ಕಡೆ ಹಾಕಿದ್ವಿ, ನೀವು ಯೋಚನೆ ಮಾಡಿ. ಅಕ್ಟೋಬರ್ 9, 2012 ಆಗಿರ್ತಕ್ಕಂಥ ಘಟನೆ. ಏನ್ ನಡೀತು ಗೊತ್ತಾ? ಸೊ ಇವತ್ತು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಕೂಡ ಸೌಜನ್ಯದ ಬಗ್ಗೆ ಒಂದಷ್ಟು ಧ್ವನಿ ಎತ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮಾಧ್ಯಮ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಸುಮಾರು ಜನರು ಕೂಡ ಒಂದಷ್ಟು ಸುದ್ದಿಗಳನ್ನ ಮಾಡ್ತಾ ಇದ್ದಾರೆ. ಸೌಜನ್ಯದ ಬಗ್ಗೆ ನಿಮ್ಗೆಲ್ಲ ಗೊತ್ತು. ಸೌಜನ್ಯ ಒಂದು ಹೆಣ್ಮಗಳು, ಆದ್ರೆ ಆ ಹೆಣ್ಮಗಳಿಗೆ ಹಾಗಾಗ್ಬಾರ್ದಾಗಿತ್ತು. ಯಾಕಾಯ್ತು, ಯಾರು ಮಾಡಿದ್ರು, ಇದು ಪ್ರಶ್ನೆ ಇವತ್ತು. ಸೌಜನ್ಯಗೆ ಈ ರೀತಿ ಯಾಕಾಯ್ತು, ಇದನ್ನು ಯಾರು ಮಾಡಿದ್ರು, ಯಾಕಾಯ್ತು, ಈ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದು ಇಡೀ ರಾಜ್ಯದ ಪ್ರಶ್ನೆ ಆಗಿದೆ. ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದು ಇವತ್ತು ಒಂದು ಪ್ರಶ್ನೆ ಬಸವನ ಹತ್ರ ಇಡ್ತಾ ಇದೀವಿ. ಈ ಕ್ಷೇತ್ರದಲ್ಲಿ ಸುಮಾರು ಎಪಿಸೋಡ್ಗಳು ಮಾಡಿದೀವಿ, ಸಕ್ಸಸ್ ಆಗಿದೆ, ಬಸವ ರಿಸಲ್ಟ್ ಕೊಟ್ಟಿದ್ದಾನೆ. ಆಗುತ್ತಾ ಇಲ್ವಾ ಅಂದ್ರೆ ನಮ್ಮ ಬಸವ ಹೇಳ್ತಾನೆ ಆಗುತ್ತಾ ಇಲ್ವಾ ಅನ್ನೋದು. ಆದ್ರೆ ಇವತ್ತು ಈ ಕ್ಷೇತ್ರದಲ್ಲಿ ಬಸವ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣ್ತಕ್ಕಂಥ ದೃಶ್ಯವನ್ನ ನಾವೆಲ್ಲ ಕೂಡ ಗಮನವಿಟ್ಟು ನೋಡಲೇಬೇಕು. ಈ ಕ್ಷೇತ್ರ ಪುಣ್ಯಕ್ಷೇತ್ರ, ಪವಿತ್ರ ಕ್ಷೇತ್ರ. ಸುಮಾರು ವರ್ಷಗಳ ಇತಿಹಾಸ ಇರುವ ಈ ಬಸವನ ಹತ್ರ ಒಂದು ಪ್ರಶ್ನೆಯನ್ನ ಇಡೋದಕ್ಕೆ ಇವತ್ತು ನಾವು ಬಂದಿದ್ವಿ. ಈ ಬಸವ ಸುಮಾರು ಎಪಿಸೋಡ್ಗಳಲ್ಲಿ ಸಕ್ಸಸ್ ಮಾಡಿದೆ. ಈ ಬಸವ ರಾಜಕಾರಣಿಗಳಿಗೆ, ಶುಭ ಕಾರ್ಯಗಳಿಗೆ, ಮನೆ ಮಠ, ಮಕ್ಕಳಿಗೆ, ಮದುವೆಗಳಿಗೆ ಕೂಡ ಈ ಬಸವ ಉತ್ತರವನ್ನ ಕೊಟ್ಟಿದೆ. ಆದರೆ ಇವತ್ತು ನಾವು ಇಡೀ ರಾಜ್ಯ ದೇಶದಲ್ಲಿ ಸೌಜನ್ಯದ ಬಗ್ಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ಈ ಪ್ರಶ್ನೆಗೆ ಉತ್ತರ ಸಿಗುತ್ತಾ ಅಥವಾ ಈ ಪ್ರಶ್ನೆ ಹಂಗೆ ಮುಂದೆ ಸಾಗುತ್ತಾ ಅಥವಾ ಇಲ್ಲಿಗೆ ಮುಕ್ತಾಯ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಇವತ್ತು ಸಂಪೂರ್ಣವಾಗಿ ಈ ಎಪಿಸೋಡ್ ಅಲ್ಲಿ ನೀವೆಲ್ಲ ನೋಡ್ಬೋದು ವೀಕ್ಷಕರೇ. ಅದಕ್ಕೆ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೌಜನ್ಯ, ಸೌಜನ್ಯ, ಸೌಜನ್ಯ ಇಡೀ ರಾಜ್ಯದಲ್ಲಿ ಪ್ರತಿನಿತ್ಯ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾನೆ ಇದೆ. ಸೌಜನ್ಯ ಆಗಿರತಕ್ಕಂಥ ಅನ್ಯಾಯ ಸುಮಾರು ಹೆಣ್ಮಕ್ಳಿಗೂ ಕೂಡ ಅನ್ಯಾಯ ಆಗ್ತಾ ಇದೆ. 2012ರಿಂದ ಇದುವರೆಗೂ ಕೂಡ ಸೌಜನ್ಯಗೆ ನ್ಯಾಯ ಸಿಗಲಿಲ್ಲ ಅನ್ನೋದು ಜನರ ಅಭಿಪ್ರಾಯ. ಆದರೆ 2012ರಿಂದ ಸುಮಾರು ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾನೆ ಇದೆ. ಆದರೆ ಅಂಥ ಹೆಣ್ಮಕ್ಳಿಗೆಲ್ಲ ನ್ಯಾಯ ಸಿಕ್ಕಿದೆಯಾ ಅನ್ನೋದು ಕೆಲವೊಂದು ಪ್ರಶ್ನೆಗಳು ಕೂಡ ಕಾಡ್ತಾನೆ ಇದೆ. ಏನಿರಲಿ, ಇವತ್ತು ಪುಣ್ಯಕ್ಷೇತ್ರ, ಪವಿತ್ರ ಕ್ಷೇತ್ರ ಶ್ರೀ ಈಶ್ವರನ ದೇವಾಲಯ ಹತ್ರ ಈ ಬಸವ ಇವತ್ತು ಯಾರಿಗೆ ಉತ್ತರ ಕೊಡ್ತಾನೆ? ಸೌಜನ್ಯ ಪ್ರಶ್ನೆಗೆ ಉತ್ತರ ಕೊಡ್ತಾನ? ಸೌಜನ್ಯ ಕತೆ ಇಲ್ಲಿಗೆ ಮುಕ್ತಾಯ ಆಗುತ್ತಾ ಅನ್ನೋದು ಇವತ್ತು ಸಂಪೂರ್ಣವಾಗಿ ಪವಾಡ ಈ ಕ್ಷೇತ್ರದಲ್ಲಿ ತೋರಿಸುತ್ತೆ. ಏನಿರಲಿ, ಈ ಬಸವ ಇವತ್ತು ನೀವು ನೋಡ್ತಾ ಇದ್ರ ದೇವಸ್ಥಾನ ಮುಂದುಗಡೆ ನಿಂತಿದೆ. ಆ ಕಂಬಕ್ಕೆ ಈ ಕಂಬಕ್ಕೆ ನಾವು ಫೋಟೋ ಹಾಕಿದ್ದೀವಿ. ಒಂದ್ ಕಡೆ ನ್ಯಾಯ ಸಿಗುತ್ತೆ, ಒಂದ್ ಕಡೆ ನ್ಯಾಯ ಸಿಗೋದಿಲ್ಲ. ನೋಡಿ, ಈ ಬಸವಾಗ ನಾವು ಹೇಳ್ತೀವಿ ಅಷ್ಟೇ, ಹಗ್ಗ ಮುಟ್ಟದೆ ನಾವು ಬಿಡ್ತೀವಿ, ಅದು ಯಾವ ಕಡೆ ಹೋಗುತ್ತೋ ಅದು ಸಕ್ಸಸ್ ಆಗಿರ್ತಕ್ಕಂಥ ಇತಿಹಾಸ ಈ ಬಸವನಲ್ಲಿದೆ. ನೀವೆಲ್ಲ ನೋಡ್ತಾ ಇರ್ಬೋದು, ಎರಡು ಕಡೆ ನಾವು ತೋರಿಸ್ತಾ ಇದ್ದೀವಿ. ಒಂದ್ ಕಡೆ ಮುಂದೆಯಿಂದ ತೋರಿಸ್ತಾ ಇದೀವಿ, ಒಂದ್ ಕಡೆ ಹಿಂದೆಯಿಂದನೂ ತೋರಿಸ್ತಾ ಇದೀವಿ. ಯಾವುದೇ ರೀತಿಯಲ್ಲಿ ಬಸವನ ಇಟ್ಕೊಳ್ಳೋದಾಗ್ಲಿ ಏನೇ ಆಗ್ಲಿ.
ಬಸಪ್ಪ, ಬಸವಯ್ಯ, ಬಸವರಾಜ, ಬಸವೇಶ,
ಇವತ್ತು ಸೌಜನ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ನಾವು ಆ ಬಸವನ ಹತ್ರ ಕೇಳೋದಕ್ಕೆ ಬಂದಿದ್ದೀವಿ. ಬಸವ ಏನ್ ಹೇಳ್ತಾನೆ? ಸೊ ಈ ಕ್ಷೇತ್ರದಲ್ಲಿ ಸುಮಾರು ಎಪಿಸೋಡ್ಗಳು ಮಾಡಿದೀವಿ, ಸಕ್ಸಸ್ ಆಗಿದೆ, ಬಸವ ರಿಸಲ್ಟ್ ಕೊಟ್ಟಿದ್ದಾನೆ. ಆಗುತ್ತಾ ಇಲ್ವಾ ಅಂದ್ರೆ ನಮ್ಮ ಬಸವ ಹೇಳ್ತಾನೆ ಆಗುತ್ತಾ ಇಲ್ವಾ ಅನ್ನೋದು. ಆದ್ರೆ ಇವತ್ತು ಈ ಕ್ಷೇತ್ರದಲ್ಲಿ ಬಸವ ಇದ್ದಾರೆ, ನಮ್ ಜೊತೆ ಬಸವ ಇದ್ದಾರೆ. ಆ ಬಸವ ಇವತ್ತು ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದಕ್ಕೆ ಏನ್ ಉತ್ತರ ಕೊಡ್ತಾನೋ ನೋಡೋಣ. ವೀಕ್ಷಕರೇ, ಈ ದೇವಾಲಯ ಹತ್ರ ನಾವು ಸುಮಾರು ಎಪಿಸೋಡ್ ಕೂಡ ಮಾಡಿದ್ವಿ. ಜೊತೆ ಇವತ್ತು ಬಸವ ಇದ್ದಾರೆ ನೋಡಿ, ಇಲ್ಲೊಂದು ಫೋಟೋ ಹಾಕಿದ್ವಿ, ಸೌಜನ್ಯ ಫೋಟೋ. ಅದ್ರ ಕೆಳಗಡೆ ನ್ಯಾಯ ಸಿಗುತ್ತಾ ಈ ಫೋಟೋ, ಈ ಕಡೆ ರೈಟ್ ಸೈಡ್ ನೋಡಿ, ಲೆಫ್ಟ್ ಸೈಡ್ ಇದೆ, ಈ ಕಡೆ ಸೌಜನ್ಯ ಫೋಟೋ ಇದೆ, ಇಲ್ಲಿ ನ್ಯಾಯ ಸಿಗಲ್ವಾ ಅನ್ನೋದೊಂದು ಫೋಟೋ ಹಾಕಿದ್ವಿ. ಇದೇ ತರ ನಾವು ಎಪಿಸೋಡ್ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ಕಡೆ ಸೌಜನ್ಯ ನ್ಯಾಯ ಸಿಗುತ್ತಾ, ಈ ಕಡೆ ಒಂದು ಸೌಜನ್ಯ ಫೋಟೋ, ನ್ಯಾಯ ಸಿಗಲ್ವಾ? ಎರಡ್ ಕಡೆ ಇದೆ, ಈ ಕಡೆ ನ್ಯಾಯ ಸಿಗುತ್ತೆ, ಈ ಕಡೆ ನ್ಯಾಯ ಸಿಗೋದಿಲ್ಲ. ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕಾದ್ರೆ ಬಸವ ಈ ಕಡೆ ಹೋಗ್ಬೇಕು. ಸೌಜನ್ಯಕ್ಕೆ ನ್ಯಾಯ ಸಿಗಿಲ್ಲ ಅಂದ್ರೆ ಬಸವ ಈ ಕಡೆ ಹೋಗ್ಬೇಕು. ಒಟ್ಟಾರೆ ಬಸವ ಇವತ್ತು ನ್ಯಾಯ ಸಿಗೋ ಕಡೆ ಹೋಗುತ್ತಾ ಅಥವಾ ನ್ಯಾಯ ಸಿಗದ ಕಡೆ ಹೋಗುತ್ತಾ ನೋಡೋಣ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರಾಗಿ.
ವೀಕ್ಷಕರೇ, ನಾವು ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಮಾಡುವಾಗ ಮೊದಲು ಬಾಳೆಹಣ್ಣು ಕೊಡ್ತೀವಿ. ನೋಡ್ಕೋ ಮತ್ತೆ ತಾಯಿ, ನೋಡು ಅಲ್ಲಿ ಎರಡು ಫೋಟೋ ಹಾಕಿದ್ನಮ್ಮ, ಎರಡು ಫೋಟೋ ಇದೆ. ಸೌಜನ್ಯ ಅಂತ ಒಂದು ಫೋಟೋ ಹಾಕಿದ್ ನೋಡಿ. ಈ ಕಡೆ ನ್ಯಾಯ ಸಿಗುತ್ತಾ ಅಥವಾ ಈ ಕಡೆ ನ್ಯಾಯ ಸಿಗೋದಿಲ್ವಾ ನೋಡಿ, ಆ ಕಡೆ, ಆ ಕಡೆ ಅದು. ಆದ್ರೆ ಇವತ್ತು ನಮಗೆ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ? ಈ ಕಡೆ ಹೋದ್ರೆ ನ್ಯಾಯ ಸಿಗುತ್ತೆ, ಆ ಕಡೆ ಹೋದ್ರೆ ನ್ಯಾಯ ಸಿಗೋದಿಲ್ಲ. ಎರಡು ಕಡೆ ಹಾಕಿದ್ವಿ. ನೀವು ಯೋಚನೆ ಮಾಡಿ, ನಮಗೆ ನೀವು ನ್ಯಾಯ ಕೊಡ್ಬೇಕು ತಾಯಿ. ಸೌಜನ್ಯಗೆ ಆಗಿರ್ತಕ್ಕಂಥ ಅಕ್ಟೋಬರ್ 9, 2012ರಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಇವತ್ತು ಇಡೀ ರಾಜ್ಯ ಇವತ್ತು ಕೂಡ ಅದ್ರ ಬಗ್ಗೆ ಸದ್ದು ಮಾಡ್ತಾನೆ ಇದೆ. ಯಾವುದೋ ಒಂದ್ ಕಡೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ಇರ್ತಾ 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 ಇರು ಇರು, ನಾನು ಸ್ವಲ್ಪ ಹೇಳೋದನ್ನ ಕೇಳಮ್ಮ. ಇವತ್ತು ನೀವು ನಮಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದನ್ನ ನಮ್ಗೆ ತೋರಿಸ್ಬೇಕು. ಆ ಸೌಜನ್ಯದ ಒಂದು ಪ್ರಶ್ನೆಗೆ ಇವತ್ತು ಉತ್ತರ ನೀವು ಕೊಡ್ಬೇಕು. ಹೋಗ್ತಾಯಿ, ಹೋಗಮ್ಮ, ಹೋಗು, ಹೋಗಮ್ಮ, ಹೋಗಮ್ಮ, ಹೋಗ್ತಾಯಿ, ಹೋಗಮ್ಮ, ಹೋಗ್ತಾಯಿ, ಹೋಗು, ಹೋಗು. ಯಾಕೆ ಯೋಚನೆ ಮಾಡ್ತಾ ಇದೆ? ಸಿಗುತ್ತಾ ನಿಧಾನನ? ಹೋಗ್ತಾ ಇದೆ, ಯೋಚನೆ ಮಾಡ್ತಾ ಇದೆ, ಯೋಚನೆ ಮಾಡ್ಕೊಂಡು ಹೋಗ್ತಾ ಇದೆ. ನೋಡೋಣ ಯಾಕೆ ಈ ಕಡೆ ಹೋಗ್ಬಿಡ್ತಾ. ಓ, ಮತ್ತೆ ಬಂತು ಈ ಕಡೆ. ಓ, ಒಟ್ನಲ್ಲಿ ನ್ಯಾಯ ಸಿಗುತ್ತೆ. ಅದು ಸ್ವಲ್ಪ ಬಸವ ನಿಧಾನವಾಗಿ ಹೋಯ್ತು. ಒಟ್ನಲ್ಲಿ ನಮ್ಗೆ ನಿಧಾನ ಆದ್ರೂ ಪರವಾಗಿಲ್ಲ, ನ್ಯಾಯ ಸಿಕ್ಕಿದ್ರೆ ಸಾಕು. ಹೋಗ್ತಾಯಿ, ಹೋಗ್ತಾಯಿ, ಹೋಗು, ಎರಡು ಕಡೆ. ಇವತ್ತು ನ್ಯಾಯ ಸಿಗುತ್ತಾ ಇಲ್ವಾ? ನಮ್ಗೆ ಅದೇ ಬೇಕು ಇವತ್ತು. ಎರಡನೇ ಬಾರಿ ಕೂಡ ಹೋಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಸೌಜನ್ಯಗೆ ನ್ಯಾಯ ಸಿಗುವಂತ ಪ್ರಶ್ನೆಗಳು ಕಾಣ್ತಾ ಇದೆ. ಇವತ್ತು ನಾವು ಬಸವ ಕೊಟ್ಟಿರ್ತಕ್ಕಂಥವ್ರು ನೋಡಿ, ಎರಡು ಬಾರಿ ಕೂಡ, ಎರಡು ಬಾರಿ ಕೂಡ ನೋಡಿ. ಈ ಬಸವ ಮಾಡತಕ್ಕಂಥ ಪವಾಡ ಕ್ಷೇತ್ರ, ಪುಣ್ಯಕ್ಷೇತ್ರದಲ್ಲಿ ಸುಮಾರು ಎಪಿಸೋಡ್ ಮಾಡಿದೀವಿ. ಆದ್ರೆ ಬಸವ ಹೋಗಿರ್ತಕ್ಕಂಥದ್ದು ಎಲ್ಲಾನು ಸಕ್ಸಸ್ ಆಗಿದೆ. ಇವತ್ತು ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ? ಬನ್ನಿ, ಇವತ್ತು ನಮ್ಮ ಬಸವ ಮತ್ತೊಂದ್ ಸಾರಿ ಏನ್ ಹೇಳ್ತಾರ ನೋಡೇ ಬಿಡೋಣ. ಹೋಗ್ ಬಸವ, ಹೋಗ್ ಬಸವ, ಹೋಗ್ ಬಸವ. ಮೂರನೇ ಬಾರಿ, ಮೂರನೇ ಬಾರಿ. ಒಟ್ನಲ್ಲಿ ಸೌಜನ್ಯಗೆ ಎಲ್ಲೋ ಒಂದ್ ಕಡೆ ನ್ಯಾಯ ಸಿಗುತ್ತಾ ಇದೆ. ಹೋಗ್ತಾ ಇದೆ, ಹೋಗ್ತಾ ಇದೆ. ಸೌಜನ್ಯಗೆ ನ್ಯಾಯ ಸಿಗುತ್ತಾ ಇಲ್ವಾ? ಇಡೀ ರಾಜ್ಯದ ಜನರ ಪ್ರಶ್ನೆ ಕಾಡ್ತಾ ಇದೆ. ನಾಲ್ಕನೇ ಬಾರಿ, ನಾಲ್ಕನೇ ಬಾರಿ, ನಾಲ್ಕನೇ ಬಾರಿ ಕೂಡ ನೋಡಿದ್ರಲ್ಲ, ಹೋಗಿದ್ ಕಡೆನೆ ಹೋಗ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಭಗವಂತ ಸೌಜನ್ಯಗೆ ನ್ಯಾಯ ಸಿಗುತ್ತೆ. ನ್ಯಾಯ ಸಿಗೋ ಕಡೆ ಇದೆ ಬಸವ, ನೀವು ನೋಡ್ಬೋದು. ನೋಡಿ, ಸೌಜನ್ಯ ಫೋಟೋ ಹತ್ರ ಇದೆ.
ಇವತ್ತು ರಾಜ್ಯದಲ್ಲಿ ಇದೊಂದು ದೊಡ್ಡ ಸುದ್ದಿನೇ ಮಾಡ್ತಾ ಇದ್ದಾರೆ. ಇದು ಒಂದಿನ ಸುಮ್ಮನೆ ಇದ್ರು ಕೂಡ ಮತ್ತೊಂದಿನ ಇದನ್ನ ಕೆದಕಿಸೋದು ಅಥವಾ ಯಾವುದೋ ಒಂದು ರೂಪದಲ್ಲಿ ಇದನ್ನ ಸುದ್ದಿನ ಪದೇ ಪದೇನ ಸೌಜನ್ಯದ ಸೌಜನ್ಯ ಅಂತೇಳಿ ಸುದ್ದಿ ಮಾಡ್ತಾನೆ ಇದ್ದಾರೆ. ಆದರೆ ಇವತ್ತು ಬಸವ ಕೊಟ್ಟಿರ್ತಕ್ಕಂಥ ವರ, ಸೌಜನ್ಯ ಕೇಸ್ ಅತಿ ಶೀಘ್ರದಲ್ಲಿ ಮುಕ್ತಾಯ ಆಗುತ್ತೆ.
Sowjanya ಅನ್ನೋ ಒಂದು ಪದ ಮತ್ತೆ ಬರಬಾರ್ದು. ಆ ರೀತಿ ಆಗೋದಕ್ಕೆ ಇವತ್ತು ಬಸವ ನ್ಯಾಯ ಸಿಗುತ್ತೆ ಅನ್ನೋ ಕಡೆ ಹೋಗಿದ್ದಾನೆ. ಏನೇ ಇರಲಿ, ಸೌಜನ್ಯಗೆ ಆಗಿರತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ಭಗವಂತ ವರ ಕೊಟ್ಟಿದ್ದಾನೆ. ಸೌಜನ್ಯಗೆ ಯಾರು ಅನ್ಯಾಯ ಮಾಡಿದ್ರು ಅವರಿಗೆ ತಕ್ಕಂತೆ ಶಿಕ್ಷೆ ಕೂಡ ಅತಿ ಶೀಘ್ರದಲ್ಲಿ ಆಗ್ಬೋದು. ಯಾವುದೋ ಒಂದು ರೂಪದಲ್ಲಿ ಶಿಕ್ಷೆ ಆಗುತ್ತೆ, ಇದಂತೂ ಸತ್ಯ. ಯಾಕಂದ್ರೆ ಬಸವ ಕೊಟ್ಟರೆ ಇದೊಂದು ದೊಡ್ಡ ವರ, ಫುಲ್ ಪವರ್ಫುಲ್ ಬಸವ. ಇಲ್ಲಿ ಏನೇ ಇದು ಕೊಟ್ಟರು ಇದು ಸಕ್ಸಸ್ ಆಗುತ್ತೆ. ಆದರೆ ಸೌಜನ್ಯಗೆ ನ್ಯಾಯ ಸಿಗ್ತಾ ಇಲ್ಲ ಅನ್ನೋದು ಜನರ ಪ್ರಶ್ನೆ ಇದ್ದು, ಆದರೆ ಇವತ್ತು ಬಸವ ಕೊಟ್ಟಿರ್ತಕ್ಕಂಥದ್ದು ಸೌಜನ್ಯಗೆ ನ್ಯಾಯ ಅತಿ ಶೀಘ್ರದಲ್ಲಿ ಸಿಗುತ್ತೆ ಯಾವುದೋ ಒಂದು ರೂಪದಲ್ಲಿ. ಇವತ್ತು ಕಾನೂನಿಗಿಂತೂ ದೊಡ್ಡೋರು ನಾವಲ್ಲ, ಕೋರ್ಟ್ಗಿಂತೂ ದೊಡ್ಡೋರು ನಾವಲ್ಲ, ಪೊಲೀಸ್ ಇಲಾಖೆಗಿಂತೂ ದೊಡ್ಡೋರು ನಾವಲ್ಲ. ಆದರೆ ಎಲ್ಲವೂ ಕೂಡ ನೋಡ್ತಾ ಇದೆ, ಕಾನೂನು ನೋಡ್ತಾ ಇದೆ, ಪೊಲೀಸ್ ಇಲಾಖೆನೂ ನೋಡ್ತಾ ಇದೆ. ಆದರೆ ಯಾವುದೋ ಒಂದು ರೂಪದಲ್ಲಿ ಇವತ್ತು ಬಸವ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಇಲ್ಲ ಅನ್ನೋ ಪ್ರಶ್ನೆಗೆ ಇವತ್ತು ಉತ್ತರ ಕೊಟ್ಟೇ ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿ ಈ ಸೌಜನ್ಯ ಅನ್ನೋ ಕೇಸು ಮುಕ್ತಾಯ ಆಗುತ್ತೆ. ಸೌಜನ್ಯಗೆ ಯಾರು ಅನ್ಯಾಯ ಮಾಡಿದರೋ ಅವರಿಗೆ ತಕ್ಕಂತೆ ಕೂಡ ಇವತ್ತು ಶಿಕ್ಷೆ ಆಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ನ್ಯಾಯ ಸಿಗುತ್ತೆ ಅನ್ನೋ ಫೋಟೋದ ಕಡೆ ನಿಂತು ಬಿಟ್ಟಿದೆ, ಸೈಡ್ಗೆ ಹೋಗ್ಲಿಲ್ಲ. ಆ ಕಡೆ ನ್ಯಾಯ ಸಿಗಲ್ಲ ಅನ್ನೋ ಫೋಟೋ ಇದೆ, ಈ ಕಡೆ ನ್ಯಾಯ ಸಿಗುತ್ತೆ ಅನ್ನೋ ಫೋಟೋ ಇದೆ. ಆದರೆ ನ್ಯಾಯ ಸಿಗೋ ಕಡೆ ಯಾವ ರೀತಿ ಬಸವ ನಿಂತಿದೆ ನೀವೆಲ್ಲ ನೋಡ್ಬೋದು. ಇದು ಲೈವ್. ಇದು ಬಸವನಿಗೆ ಒಂದ್ಸಾರಿ ಹೇಳ್ಬಿಟ್ರೆ ಸಾಕು, ಬಸವ ಏನ್ ಕೊಡ್ತಾನೋ ಅದು 100ಕ್ಕೆ 100ರಷ್ಟು ಇಲ್ಲಿ ಸಕ್ಸಸ್ ಆಗಿರ್ತಕ್ಕಂಥದ್ದು. ನೋಡಿ, ನ್ಯಾಯ ಸಿಗುತ್ತೆ ಅನ್ನೋ ಫೋಟೋ ಬಿಟ್ಟು ಆಚೆ ಹೋಗ್ಲಿಲ್ಲ, ಹೋಗೋದು ಕೂಡ ಇಲ್ಲ. ಎಲ್ಲೋ ಒಂದ್ ಕಡೆ ನ್ಯಾಯ ಸಿಗ್ತಾ ಇದೆ. ಅತಿ ಶೀಘ್ರದಲ್ಲಿ ದುಷ್ಟರಿಗೆ, ಯಾರು ಮೋಸ ಮಾಡಿದರೆ ಅವರಿಗೆ ಯಾವುದೋ ಒಂದು ರೂಪದಲ್ಲಿ ಶಿಕ್ಷೆ ಆಗುತ್ತೆ. ಈ ಸೌಜನ್ಯ ಅನ್ನೋ ಕೇಸು ಅತಿ ಶೀಘ್ರದಲ್ಲಿ ಮುಕ್ತಾಯ ಆಗುತ್ತೆ ಅನ್ನೋದಕ್ಕೆ ಈ ಬಸವ ಕೊಟ್ಟಿರ್ತಕ್ಕಂಥ ವರನೇ ಅತಿ ಫುಲ್ ಪವರ್ ವರ ಅಂತ ಕೂಡ ಹೇಳ್ಬೋದು. ವೀಕ್ಷಕರೇ, ಇಲ್ಲಿ ಗಮನಿಸಬೇಕು, ದಯವಿಟ್ಟು ನೀವೆಲ್ಲ ಕೂಡ ಗಮನಿಸಿ. ಹಿಂದೆ ನೋಡಿ, ಬಸವ ಒಬ್ಬರೇ ಬರ್ತಾ ಇದ್ದಾರೆ, ಯಾರು ಕೂಡ ಇಲ್ಲ. ಹಗ್ಗನ ಬಿಟ್ಟಿದ್ದೀವಿ, ಎರಡು ಕಂಬದಲ್ಲೂ ಕೂಡ ನ್ಯಾಯ ಸಿಗುತ್ತೆ ಸಿಗೋದಿಲ್ಲ ಅನ್ನೋದು ಹಾಕಿದೀವಿ. ಆದ್ರೆ ನೋಡಿ, ಬಸವ ಯಾವ ರೀತಿ ನ್ಯಾಯ ಸಿಗುತ್ತೆ ಅನ್ನೋ ಫೋಟೋದ ಕಡೆನೇ ಬರ್ತಾ ಇದೆ. ಈ ಕಡೆನೂ ಬರ್ಬೋದಾಗಿತ್ತಲ್ಲ, ಎರಡು ಕಡೆನೂ ನಾವು ಬಾಳೆಹಣ್ಣು ಇಟ್ಟಿದ್ದೀವಿ. ಬಸವನಿಗೆ ಬಾಳೆಹಣ್ಣು ಅಂದ್ರೆ ಬಹಳ ಇಷ್ಟ. ಆದರೆ ನ್ಯಾಯ ಸಿಗುತ್ತೆ ಅನ್ನೋ ಕೂಡ ಈ ರೀತಿ ಬಸವ ಬರ್ತಾ ಇದೆ. ನೋಡಿ, ಎರಡು ಕಡೆ ನಾವು ಶೂಟ್ ಮಾಡಿದೀವಿ, ನೋಡ್ಬೋದು ನೀವೆಲ್ಲ. ನ್ಯಾಯ ಸಿಗುತ್ತೆ ಅನ್ನೋ ಕಡೆನೆ ಬಸವ ಬಂದು ನಿಂತ್ಕೊಂಡಿದೆ. ಏನೇ ಇರಲಿ, ಇವತ್ತು ರಾಜ್ಯದಲ್ಲಿ ಇದೊಂದು ಪ್ರಶ್ನೆ ಕಾಡ್ತಾ ಇತ್ತು. ಈ ಪ್ರಶ್ನೆಗೆ ಉತ್ತರ ತಕ್ಕಂತೆ ಕೊಟ್ಟಿದ್ದಾರೆ. ಭಗವಂತ ಎಲ್ಲೋ ಒಂದು ಕಡೆ ಸೌಜನ್ಯಗೆ ನ್ಯಾಯ ಸಿಗುತ್ತೆ. ಈ ಒಂದು ಫೈಲ್ ಅತಿ ಶೀಘ್ರದಲ್ಲಿ ಮುಕ್ತಾಯ ಆಗುತ್ತೆ. ರಾಜ್ಯದ ಜನರಿಗೆ ಸಿಹಿ ಸುದ್ದಿ ಅಂತ ಕೂಡ ಹೇಳ್ಬೋದು. ನೀವು ಎಷ್ಟು ಬಾರಿ ಆದ್ರೂ ಕೂಡ ನೀವು ಬಿಡಿ, ಬಸವ ನ್ಯಾಯ ಸಿಗುತ್ತೆ ಅಂದ್ರೆ ಸಿಕ್ಕೇ ಸಿಗುತ್ತೆ. ನೋಡಿ, ನೋಡ್ಬೋದು, ಇದು ಎರಡನೇ ಬಾರಿ ಈ ರೀತಿ ನಾವು ಹಿಂದೆ ಹಿಂದೆ ಶೂಟ್ ಮಾಡಿರ್ತಕ್ಕಂಥ ಎರಡನೇ ಬಾರಿ, ಒಟ್ಟು 5-6 ಬಾರಿ ಕೂಡ ನ್ಯಾಯ ಸಿಗುತ್ತೆ ಅನ್ನೋ ಫೋಟೋದ ಕಡೆನೇ ಬರ್ತಾ ಇದೆ. ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಡೀ ರಾಜ್ಯಕ್ಕೆ ಇದೊಂದು ಮೆಸೇಜ್ ಕೊಡಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಬೆಂಗಳೂರು.